ಹಾಲಿನ ಉತ್ಪನ್ನಗಳ ಏರಿಕೆ ಆಗ್ತಾ ಇರೋಂಥ ಹಿನ್ನೆಲೆಯಲ್ಲಿ ಹಾಲಿನ ಪ್ರಮಾಣವನ್ನು, ಅಂತಂದರೆ ಪ್ರತಿ ಲೀಟರ್ನಲ್ಲಿ ಇರುವಂತಹ ಹಾಲಿನ ಪ್ರಮಾಣವನ್ನು ಏರಿಸಿ ದರವನ್ನು ಹೆಚ್ಚಳ ಮಾಡುವಂಥ ಪ್ರಕ್ರಿಯೆಗೆ ಕೆಎಂಎಫ್ ಮುಂದಾಗಿದೆ. ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ಕೆಎಂಎಫ್ ಅಧ್ಯಕ್ಷರಂತಹ ಭೀಮಾನಾಯ್ಕ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಮುಖ್ಯವಾಗಿ ಇವತ್ತು ತಾವೊಂದು ಪ್ರೆಸೆಂಟೇಷನನ್ನು ಮಾಡಿದ್ರೆ ಅಂತಂದರೆ 50 ml ನಾವು ಎಕ್ಸ್ಟ್ರಾ ಗ್ರಾಹಕರಿಗೆ ಕೊಡ್ತೀವಿ, ಅದ್ರ ಜೊತೆಗೆ 2 ರೂಪಾಯಿ ದರವನ್ನು ಗ್ರಾಹಕರಿಂದ ಪಡ್ಕೊಳ್ತೀವಿ ಅನ್ನೋಂಥದ್ದನ್ನು.
ಸರ್, ಈಗ ಏನಾಗಿದೆ, ನಾವು ಕಳೆದ 10 ವರ್ಷದ ಸರಾಸರಿ ನೋಡಿದರೆ 89 ಲಕ್ಷದಿಂದ 90 ಲಕ್ಷ ಲೀಟ್ರ್ ಮಾತ್ರ ನಮಗೆ ಶೇಖರಣೆ ಆಗ್ತಾಯಿದ್ದು. ಈ ವರ್ಷ ನಮಗೆ 15% ಹಾಲು ನಮಗೆ ಹೆಚ್ಚಾಗಿದೆ. ಹಾಗಾಗಿ 8ರಿಂದ 9 ಲಕ್ಷ ಲೀಟ್ರ್ ಹಾಲು ನಮಗೆ ಎಕ್ಸಸ್ ಬರ್ತಾಯಿದೆ ಒಂದು ದಿನಕ್ಕೆ. ಇವತ್ತು ನಮ್ಮ ಶೇಖರಣೆ 98,17,000 ಲೀಟ್ರು. ಇನ್ನೇನು 2-3 ದಿನಗಳಲ್ಲಿ ನಾವು 1 ಕೋಟಿಗೆ ನಾವು ರೀಚ್ ಆಗ್ತಾಯಿದ್ದೀವಿ. ಇದು ಭಾಳ ಇಡೀ ಕರ್ನಾಟಕ ರಾಜ್ಯದ ಒಂದು ಹೆಮ್ಮೆಯ ವಿಚಾರ. ಹಾಗಾಗಿ ಇವತ್ತೇನು ಒಂದು ದಿನಕ್ಕೆ 30 ಲಕ್ಷ ಲೀಟ್ರ್ ಹಾಲನ್ನು ನಾವು ಪೌಡ್ರಿಗೆ ಕಳಿಸ್ತಾ ಇದ್ದೀವಿ. ಪೌಡ್ರಿಗೆ ಕಳಿಸಿದರೆ ಒಂದು ಕಡೆ ನಮಗೆ ಲಾಸ್ ಆಗುತ್ತೆ, ಮತ್ತು ಆ ಪೌಡ್ರನ್ನು ಕೂಡ ನಾವು ಸ್ಟಾಕ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಮತ್ತು ನಮಗೆ ಡೆಡ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಹಾಗಾಗಿ 1000 ml ಹಾಲೇನು ನಾವು ಗ್ರಾಹಕರಿಗೆ 42 ರೂಪಾಯಿ ಕೊಡ್ತಾಯಿದ್ದೀವಿ. ಅದರಲ್ಲಿ 50 ml ಹಾಲನ್ನು ಕೊಟ್ಟು, 1050 ml ಹಾಲು ಕೊಟ್ಟು, ಅದ್ರ 2 ರೂಪಾಯಿ 10 ಪೈಸೆ ಏನು ಕಾಸ್ಟ್ ಬೀಳುತ್ತೆ 50 ml ಹಾಲಿಂದು, ಅದಕ್ಕೆ ನಾವು 2 ರೂಪಾಯಿ 10 ಪೈಸನ್ನ 10 ಪೈಸೆ ಬಿಟ್ಟು 2 ರೂಪಾಯಿ ಜಾಸ್ತಿ ತೊಳ್ತಿದ್ದೀವಿ. ಇಲ್ಲಿ ಬೆಲೆ ಏರಿಕೆ ಪ್ರಶ್ನೆ ಬರಲ್ಲ. ನಂದಿನಿ ಹಾಲಿನ ದರ ಬೆಲೆ ದರವನ್ನು ಏರಿದೆ ಅನ್ನೋ ಪ್ರಶ್ನೆ ಬರಲ್ಲ. ನಂದಿನಿ ಹಾಲಿನ ದರ ಒಂದು ಲೀಟ್ರಿಗೆ ಏನು 42 ರೂಪಾಯಿ ಇದೆ, ಆ 42 ರೂಪಾಯಿನೇ ತೊಳ್ತಾ ಇರೋದು. ನಾವು ಒಂದು ಪೈಸೆ ಕೂಡ ನಾವು ಹೆಚ್ಚನ್ನು ತೊಳ್ತಾ ಇಲ್ಲ.
ಸರ್, ಮುಖ್ಯವಾಗಿ ಇದು ಈ ಒಂದು ದರ ಏರಿಕೆ ನೀವು ಅನಿವಾರ್ಯತೆ ಇತ್ತ ಅನ್ನುವಂಥದ್ದು. ಯಾಕಂದರೆ ಗ್ರಾಹಕರು ಯಾರು ಕೇಳಲಿಲ್ಲ. ಹಾಗೇನೆ ಇದು ಈ ಒಂದು ದರ ಏರಿಕೆ ಅದು ಏನು ಈ ಹಣ ಇದೆ, ಸಂಗ್ರಹ ಆಗುತ್ತಾ ಹಣ ಏನಿದೆ ಅದು ರೈತರು ಕೂಡ ಸಂಗ್ರಹ ಆಗಲ್ಲ ಅನ್ನುವಂಥದ್ದು. ಹಾಗಾಗಿ ಇದು ಯಾಕೆ ಈ ಟೈಮಲ್ಲಿ ಬೇಕಿತ್ತ? ಗ್ರಾಹಕರು ಕೇಳದೇ ಇದ್ರು ಕೂಡ ತಾವು ಕೊಡುವಂಥದ್ದು. ಇದೊಂದು ಯಾಕೆ ಪ್ರಶ್ನೆ ಅಂದರೆ, ಹಾಲಿನ ದರ ಏರಿಕೆ ಆದಮೇಲೆ ಹೋಟೆಲ್ ಉದ್ಯಮಗಳಲ್ಲಿ ದರ ಏರಿಕೆ ಆಗುತ್ತೆ, ಅದು ಮತ್ತೆ ಗ್ರಾಹಕರಿಗೆ ಹೊರೆ ಆಗುತ್ತೆ. ಮುಂದೆ ಅದು ಗ್ರಾಹಕರನ್ನು ಎದುರಿಸುವ ನಿಟ್ಟಿನಲ್ಲಿ ಕೆಎಂಎಫ್ ಯಾವ ರೀತಿ ಸಜ್ಜಾಗಿದೆ?
ದರ ಏರಿಕೆ ಪ್ರಶ್ನೆನೇ ಬರಲ್ಲ. ನೀವು ಅದನ್ನೇ ಕೇಳ್ತಾ ಇದ್ದೀರಿ ನನಗೆ, ದರ ಏರಿಕೆ, ದರ ಏರಿಕೆ. ಇಲ್ಲಿ ದರ ಏರಿಕೆ ಪ್ರಶ್ನೆ ಇಲ್ಲ. ಕೆಲವು ಗ್ರಾಹಕರು 2 ಲೀಟ್ರ್ ಹಾಲು ತೊಳ್ತಾರೆ. 2 ಲೀಟ್ರ್ ಹಾಲು ತೊಗೊಂಡ್ರೆ ಇವತ್ತು ಎಷ್ಟು ಹೋಯ್ತು? 2100 ml ಹೋಯ್ತು. ಕೆಲವರು ಗ್ರಾಹಕರು 2000 ml ಖಾಲಿ ಆದಮೇಲೆ ಅವ್ರಿಗೆ ಒಂದು 100 ml ಬೇಕಿತ್ತು, ಸಿಕ್ತಲ್ಲ. 4 ರೂಪಾಯಲ್ಲಿ ಅವರಿಗೆ 100 ml ಹಾಲು ಸಿಕ್ತು, ಒಳ್ಳೇದಾಗುತ್ತೆ ಗ್ರಾಹಕರಿಗೆ.
ಅಲ್ಲ ಸರ್, ಹಿಂದೆ ಈ ಒಂದು ಸರ್, ಈಗ ಈ ರೀತಿ ಸರ್ ಸೀಸನಲ್ಲಿ ಈ ರೀತಿ ಹಾಲಿನ ಉತ್ಪಾದನೆ ಹೆಚ್ಚಳ ಆಗುವಂಥ ಸರ್ವೇ ಸಾಮಾನ್ಯ.
ಅನುಕೂಲ ಯಾಕಾಗಲ್ಲ? ಅನುಕೂಲ ನೀವು ಒಂದೇ ರೀತಿ
ನಾವು ಕೂಡ ಹಿಂದೆ ನೋಡಿದಂಗೆ ಈ ಬಾರಿ ನೀವು ಅತಿ ಹೆಚ್ಚು ಆಗ್ತಾ ಇದೆ 1 ಕೋಟಿ.
ಕೆಎಂಎಫ್ನ ಇತಿಹಾಸದಲ್ಲಿ 98 ಲಕ್ಷ ಯಾವತ್ತೂ ಆಗಿಲ್ಲ. ಏನು ಕೆಎಂಎಫ್ 84ರಿಂದ ಏನು ಪ್ರಾರಂಭ ಆಗಿದೆ, ಕೆಎಂಎಫ್ ಇತಿಹಾಸದಲ್ಲಿ 98 ಲಕ್ಷ ಯಾವತ್ತೂ ಆಗಿಲ್ಲ. ಇದೇ ವರ್ಷ ಆಗಿರೋದು. ಇದು ಒಂದು ದಾಖಲೆ.
ಓಕೆ.
30 ಲಕ್ಷ ಲೀಟ್ರ್ ಪೌಡ್ರಿಗೆ ಹೋಗ್ತಾ ಇದೆ.
30 ಲಕ್ಷ ಲೀಟ್ರ್ ಪೌಡ್ರಿಗೆ ಹೋಗ್ತಾ ಇದೆ. ಅದರಲ್ಲಿ 4ರಿಂದ 5 ಲಕ್ಷ ಲೀಟ್ರು ನಾವು 50 ml ಇಲ್ಲಿ ಎಕ್ಸ್ಟ್ರಾ ಮಾಡಿದರೆ ಸೊ ರೈತರಿಗೆ ಅನುಕೂಲ ಆಗ್ಬೋದು ಅಂತೇಳಿ. ಈಗ ನೀವು 50 ml cost ಯಾರಿಗೆ ಹೋಗುತ್ತೆ? ಮತ್ತು 50 ml ಕಾಸ್ಟನ್ನು ದಿನಕ್ಕೆ 50 ಲಕ್ಷ ಪಾಕೆಟನ್ನೇನು ಮಾಡ್ತಾಯಿದ್ದೀವಿ ನಾವು, ಅದರಲ್ಲಿ 50 ml add ಮಾಡಿದರೆ ಎಷ್ಟಾಗುತ್ತೆ? 5 ಲಕ್ಷ ಲೀಟ್ರ್ ಆಗುತ್ತೆ. 5 ಲಕ್ಷ ಲೀಟ್ರ್ ಹಾಲು ಎಲ್ಲಿಂದ ಬರುತ್ತೆ ನಮಗೆ? ರೈತರಿಂದ ಬರುತ್ತೆ. ರೈತರಿಂದನೇ ನಾವು ಹಣ ಕೊಟ್ಟು ತೊಳ್ತೀವಲ್ಲ, ಈ 50 ml 2 ರೂಪಾಯಿ ಕೂಡ ರೈತರಿಗೆ ಹೋಗೋದು. ಇದು ಯಾವ KMFಗೂ ಬರಲ್ಲ, ಯಾವ ಒಕ್ಕೂಟಕ್ಕೂ ಬರಲ್ಲ.
ಸರಿ, ಪ್ರತಿಪಕ್ಷಗಳು ಟೀಕೆ ಮಾಡ್ತಿದಾರತ್ತ ಬೆಲೆ ಏರಿಕೆ ಬಗ್ಗೆ ನಮಗೆ ಪ್ರಶ್ನೆಯನ್ನು ಮಾಡ್ತದಂಥ ಕಾಂಗ್ರೆಸ್ ಈಗ ಅಧಿಕಾರಕ್ಕೆ ಬಂದು ಒಂದೊಂದೇ ಒಂದೊಂದೇ ಹೆಚ್ಚಳ ಮಾಡ್ತಾ ಇದ್ದಾರೆ ಅನ್ನೋಂಥದ್ದು. ಈಗ ವಿಜೇಂದ್ರ ಅವರಾಗಲಿ ಹಾಗೇನೆ ಆರ್ ಅಶೋಕ್ ಅವರಾಗಲಿ.
BJPಯವರಿಗೆ ಮಾಡೋಕ್ಕೇನು ಕೆಲಸ ಇಲ್ಲ. KMFನಲ್ಲಿ ರಾಜಕಾರಣವನ್ನು ಬೆರೆಸ್ತಕ್ಕಂಥದ್ದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ನನ್ನ ಒಂದು ವೈಯಕ್ತಿಕ ಒಂದು ಅನಿಸಿಕೆ. KMFಲ್ಲಿ ರಾಜಕಾರಣ ಮಾಡೋದು ಬೇಡ ಅಂತ ನಾನು ಅವರಿಗೆ ಹೇಳಕ್ಕೆ ಬಯಸ್ತೀನಿ, ವಿಜೇಂದ್ರ ಅವರಿಗೆ ಆಗಲಿ ಅಶೋಕ್ ಅವರಿಗಾಗಲಿ. ಇವತ್ತು BJPಯವರು 10 ವರ್ಷದಲ್ಲಿ ಬೆಲೆ ಏರಿಕೆ ಏನೇನು ಮಾಡಿದೆ ಕೇಂದ್ರದಲ್ಲಿ, ಈ 10 ವರ್ಷದ ಇತಿಹಾಸವನ್ನು ನೋಡಿ ನೀವು ಮೊದಲು ಅದರ ಬಗ್ಗೆ ಮಾತಾಡಲಿ ಅಶೋಕ್ ಅವರು, ವಿಜೇಂದ್ರ ಅವರು. ಈ ಹಾಲಿನ ದರ ನಾವೇನು ಹೆಚ್ಚು ಮಾಡಿಲ್ಲ, ಇದರಲ್ಲಿ ಹೆಚ್ಚು ಮಾಡ್ತಕ್ಕಂಥ ಪ್ರಶ್ನೆನೇ ಬರಲ್ಲ. BJPಯವರು ಟೀಕೆ ಮಾಡೋಕ್ಕೂ ಬರಲ್ಲ, BJPಯವರು ಹೋರಾಟ ಮಾಡೋಕ್ಕೂ ಬರಲ್ಲ, BJPಯವರು ಬೀದಿಯಾಗಿ ಇಳಿಯೋಕ್ಕೂ ಆಗಲ್ಲ. ನಾವೇನು ದರದ ರೇಟು ನಾವು ಹಾಲಿನ ದರ ನಾವು ಜಾಸ್ತಿ ಮಾಡಿಲ್ಲ.
Okay, ಒಟ್ಟಾರೆ ಇದು ಭೀಮಾ ನಾಯ್ಕ ಅವ್ರು ಹೇಳ್ತಾರಂತ ಮಾತು.
Thank you.
ನಾವು ಹಾಲಿನ ದರವನ್ನು ಏರಿಕೆ ಮಾಡಿಲ್ಲ, ಗ್ರಾಹಕರಿಗೆ ಅದಕ್ಕೆ 50 ml ನಾವು ಎಕ್ಸ್ಟ್ರಾ ಕೊಡ್ತಾ ಅದರ ವೆಚ್ಚವನ್ನು ನಾವು ಗ್ರಾಹಕರಿಂದ ಪಡ್ಕೊಳ್ತಾ ಇದ್ದೇವೆ ಅನ್ನೋಂಥ ಸ್ಪಷ್ಟನೆ ನೀಡ್ತಾ ಇದ್ದಾರೆ. ಇದಕ್ಕೆ ಈ ಬಗ್ಗೆ ಪ್ರತಿಪಕ್ಷಗಳು ಕೂಡ ಯಾವುದೇ ರೀತಿ ಹೋರಾಟ ಮಾಡುವಂಥ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನು, ಅದರಲ್ಲೂ ಕೂಡ ರಾಜಕೀಯನ ಪ್ರತಿಪಕ್ಷಗಳು ಮಾಡಬಾರ್ದು ಅನ್ನುವಂಥ ಒಂದು ಆಗ್ರಹವನ್ನು ಭೀಮಾ ನಾಯ್ಕ ಅವರು ಆಡ್ತಿದ್ದಾರೆ. ಕ್ಯಾಮ್ರಾಮನ್ ಲೋಕೇಶ್ ಜೊತೆ Ganesh Hegde, BTV news, Bengaluru.